ನೀನೇ ಸಾಕಿದಾಗಿನಿ ನಿನ್ನ ಮುದ್ದಿನಾಗಿನಿ, ಹದ್ದಾಗಿ ಕುಕ್ಕಿತಲ್ಲೇ ಜಲ್ಜವ್ವ ನಿನ್ನ ಹದ್ದಾಗಿ ಕುಕ್ಕಿತಲ್ಲೇ. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು, ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು ಅನಾರ್ಕಲಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಲಕಟ್ಟ ಬಾಡಿ ಊರು ಬಾಡಿ ನಿನಗೇನ ಬಂದಿತ್ತ ಅಂತ ದಾಡಿ? ಆ ನನಗೆ ಹೇಳುಲೇ ಮದ್ವಿ ಮಾಡ್ಕೊಂಡು ಬಂದಿ, ಯಾವಕಿನ ಕಟ್ಕೊಂಡು ಬಂದಿ? ನಾ ಇಲ್ಲಿ ಹೆಣ್ ಹುಡ್ಕಾಕತ್ತ ನಿನಗ, ಹಂಗಿರ್ಬೇಕು ಹಿಂಗಿರ್ಬೇಕಂತ ಹೇಳಿ ಹೆಣ್ ಹುಡ್ಕಾಕತ್ತನಿ, ನೀನು ನನಗ ಹೇಳುಲೇ ಕಟ್ಕೊಂಡ್ ಬಂದೀಕಿನ ಮಕ ನೋಡಿದ್ರದ ಏನ್ ಚಂದ ಐತಂತ ಮಾಡ್ಕೊಂಡ್ ಬಂದಿದನ? ಇದೇನಾರ ಊರಾನ್ ಮಂದಿ ಗೊತ್ತಾತಂದ್ರ ಊರಾನ್ ಹೆಂಗಸರಿಗೆ ನನ್ನ ಮಾನ ಮರ್ಯಾದಿ ಎಲ್ಲಾ ಹೊಕ್ಕತೆ ಬಾಡ್ಯಾ, ಅದನ್ನ ಯೋಚನೆ ಮಾಡ್ಲಿಲ್ಲ ನೀನು? ಊರಾನ್ ಮಂದಿಗೆಲ್ಲ ಹೇಳ್ಕೊಂಡ್ ಬಂದನಿ, ನನ್ನ ಮಗ ನಾ ಹಾಕಿದ ಗೆರಿ ದಾಟುದಿಲ್ಲ, ನಾ ಹೇಳಿದ ಮಾತ ಕೇಳ್ತಾನ, ನಾ ತೋರ್ಸಿದ ಹುಡುಗಿನ ಮದ್ವೆ ಅಕ್ಕನಂತ ಹೇಳಿ ನೀನು ನನಗ ಒಂದ್ ಮಾತು ಹೇಳಿ ನೀನು ಮದ್ವಿ ಮಾಡ್ಕೊಂಡ್ ಬಂದಿ ನೀನು. ಮನ್ಯರ ಎಂಕೊಂಡ್ ಮುಂದೆ ಹೇಳಿದ್ನಿ, ನನ್ನ ಮಗ ನಾ ತೋರ್ಸಿದ ಹುಡುಗಿಗೆನ ತಾಳಿ ಕಟ್ತಾನ, ನಾ ಕಟ್ಟಬೇಡ ಅಂದ್ರೆ ಕಟ್ಟುದೇ ಇಲ್ಲ ಅಂತೇಳಿ. ಈಗ ಆಕಿ ಮುಂದೆ ನನ್ನ ಮಾನ ಏನಾಗ್ಬೇಕು, ನನ್ನ ಮರ್ಯಾದೆ ಏನಾಗ್ಬೇಕು, ಆ ನನ್ನ ಘನತೆ ಏನಾಗ್ಬೇಕು, ನನ್ನ ಗೌರವ ಏನಾಗ್ಬೇಕಲ್ಲ ಬಾಡ್ಯ.
ಬೇವಾ, ನನ್ ಮಾತಾಡಕರ ಬೀಡ್ ಬಿ ನೀನ್. ಹಿಂಗ್ ಬಾಯಿಗೆ ಬಂದಂಗ ಬೇಕು ಅಂತ ನಿಂತಂದ್ರ ನಾ ಹೆಂಗ್ ಮಾತಾಡ್ಲಿ ಹೇಳು? ಒಂದಿಟ್ ನನಗೂ ಮಾತಾಡಕ್ ಬೀಡ.
ಮಗ ಹಲಕಟ್ಟ ಬಾಡ್ಯ, ನಿನಗೇನ್ ಮಾತಾಡಕ್ ಬಿಡ್ಲಿ? ನನ್ನ ಮಾತಿಗೆ ಬೆಲೆ ಇಲ್ಲ ಅಂದ್ರೆ ನಿನಗೇನ್ ಮಾತಾಡಕ್ ಬಿಡ್ಲಿ? ನೀ ಮಾತಾಡಿದ್ ನಾ ಎದಕ್ಕೆ ಕೇಳಿಸ್ಕೊಳ್ಳಿ?
ಬೇವಾ, ಹಿಂಗ್ ಬಾಕಲಾಗ ನಿಂತ್ಕೊಂಡ್ ಬೇದ್ರೆ ಏನ್ ಚಂದ ಇರ್ತೈತೆ ಹೇಳ್ಬೆ. ಒಳಗ್ ನಡಿಬೆ, ಹೋಗುನ್, ಒಳಗ್ ಕುಂದ್ರುನು ಮಾತಾಡುನಂತ ಹೇಳ್ತೇನೆ ನಾ ನಿನಗೆಲ್ಲಾನು.
ನಿನ್ನ ಒಳಗ್ ಕರ್ಕೊಂಡು ಹೋಗ್ಬೇಕು ನಾನ? ಇಲ್ಲ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ನನ್ನ ಮನ್ಯಾಗ ಹೆಜ್ಜೆ ಇಡಾಕ್ ಹೋಗ್ಬೇಡ ನೀನ, ಬರಾಕ ಹೋಗ್ಬೇಡ ನೀ ಒಳಗ. ಏನಿದ್ದು ಇಲ್ಲೇ ಮಾತಾಡ್ ನೀನ. ಕಲ್ಲವ ಕಲ್ಲವ, ಲಗುನ ಬಾಲೆ, ಒಂದಿಟ ಅರ್ಜೆಂಟ್ ಐತಿ. ಇವಾಗ ಗಿರ್ಜವ ನೀನ ಒಳಗ್ ಬಾ, ನನಗೆ ತಲೆ ನುಸಾಕತ್ತತಿ. ಬಾಳ ಅರ್ಜೆಂಟ್ ಐತಿ, ಏನೋ ಒಂದ್ ಹೇಳ್ಬೇಕು, ಲಗುನ ಬಾರ ಹೊರಗೆದ್ದ. ಯಾಕ ಗಿರ್ಜವ, ಏನ್ ಅರ್ಜೆಂಟ್? ನನಗ ತಲಿ ಬಾಳ್ ನುಸಾಕತ್ತತ್ವ, ಎದ್ ನಿಂದ್ರಾಕು ಆಗವಲ್ದು, ಮಕ್ಕೋಬೇಕು ನಾನು, ಏನ್ ಹೇಳ? ಕಲ್ಲವ, ಆ ಜಲ್ಜೋನ್ ಮಗ ಯಾವಕಿನ ಕರ್ಕೊಂಡ್ ಬಂದಾನ, ಮದ್ವೆ ಆಗ್ಯಾನಂತಕಿನ. ಹ್ಞೂ, ಬಾಕಲ ನಿಂತು ಹಚ್ಚಿ ಒದ್ರಾಡಕತ್ತಾಳ ಹಂಗ. ಅದಕ್ಕೋ ಲಗೂನ ಓಡಿ ಬನ್ನಿವ, ನಿನಗೆ ಹೇಳಾಕ. ಬಾ ಲಗೂನ ಹೋಗುನ್ ಬಾ. ಅಯ್ಯೋ ಹೌದು, ಗೊತ್ತೇ ಇಲ್ಲಲ್ಲ ನನಗ. ನಡಿ ಹೋಗುನ್ ನಡಿ ಲಗುನ. ಮತ್ತೆ ತಲೆನೂ ಒಂದೆಲ್ಲ ಕಲವ, ಗುಳ್ಗಿಯರ ತಗೋ. ಯಾ ಬಾರ, ಎಲ್ಲಿ ಗುಳಿಗೆ? ಮೊದ್ಲು ಜಗಳ ನೋಡುನ್ ಬಾ, ನಾವಿಬ್ರು ಹೋಗುದ್ ಬೇಡ, ಅಲ್ಲೇ ರತ್ನವನ ಪಾರಕ್ಕನ ಎಲ್ಲಾರನು ಕರ್ಕೊಂಡು ಹೋಗುನಂತ ಬಾ, ಲಗುನ ಬಾ. ನೀನೇ ಸಾಕಿದಾಗಿನಿ ನಿನ್ನ ಮುದ್ದಿನಾಗಿನಿ, ಹದ್ದಾಗಿ ಕುಕ್ಕಿತಲ್ಲೇ ಜಲ್ಜವ್ವ ನಿನ್ನ ಹದ್ದಾಗಿ ಕುಕ್ಕಿತಲ್ಲೇ. ಈ ಬಿಡಾಡಿದ ಬಗ್ಗೆ ಚಲ್ವಾತ್ ನೋಡು, ನನ್ ಸಂಕಟದಾಗ ನಾದನೆ ಬಂದ್ಲಿಕ್ಕೆ ಹಾಡ್ ಹಾಡ್ಕೊಂತ ನಡಕ. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು, ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು ಅನಾರ್ಕಲಿ. ಅಡ್ಡಿ ಇಲ್ಲ ಪ್ರಶಾಂತ, ನೀನು ಚಲೋ ಹುಡುಗಿನ ನೋಡ್ಕೊಂಡಿ. ಅಲ್ಲ ಜಲ್ಜವಕ್ಕ, ಇಂಥ ಸೊಸಿ ಹುಡುಕಿ ಏನಿವ ಒಂದ್ ಮಾತು ಹೇಳಿಲ್ಲಲ್ಲ ನಮಗ. ಏನ್ ಹೇಳಿದ್ರ ನಾವೇನ್ ಬ್ಯಾಡ ಅಂತಿದ್ದೀವನು? ಎಂತ ಚಂದ ಅದ ಹುಡುಗಿ ಹುಡುಗಿ ಯಾವಾಗ ಹುಡುಕಿದಿ, ಎಲ್ಲಿ ಹುಡುಕಿದಿ, ಯಾರ ಮಗಳು, ಏನು ಏನು ಸುದ್ದೇ ಇಲ್ವಾ? ನನಗ ಸುದ್ದಿಲ್ಲ, ಮತ್ತೆ ಈಕಿಗೆ ಸುದ್ದಿ ಹೇಳ್ಬೇಕಂತ ನಾನು ಬಂದ್ ನೋಡ್ ನಡಕ್ ಹಂಗ ನಮ್ಮ ಮನ್ಯಾಗ ಏನಕ್ಕತ್ತ ಅನ್ನೋದು ಕಾಯ್ಕೋಂತ ಕುಂತಿರ್ತಾಳ ನೋಡು, ಬಂದ ಬಿಡ್ತಾಳ ಓಡಿ. ಬೇಕಂತ ಬೇಕಂತ ನಾನು ಹೊಟ್ಟೆ ಉರ್ಸಾಕ ಬಂದಾರಿ ಬಿಡಾಡ್ಯಾರ ಮೂರು ಮಂದಿ, ಗೊತ್ತೈತ್ ನನಗ.
ಏನ್ ನಿನಗ ಸುದ್ದಿಲ್ಲ ಹಂಗಾರ ಮಗ ಹೇಳುಲೆ ಮದ್ವಿ ಮಾಡ್ಕೊಂಡ್ ಬಂದಾನ? ಅಯ್ಯೋ ಜಲ್ಜೋಕ್ಕ, ನಿನ್ನ ಮಗ ಹಿಂಗ್ ಮಾಡ್ತಾನಂದ್ರ ನಂಬುದೇ ಇಲ್ವಾ ನಾನು. ಅದು ನಿನ್ನ ಮಗ ನೀ ಹಾಕಿದ ಗಿರಿ ದಾಟಾವಲ್ಲವ, ಅವ ಹೆಂಗ್ ಮದ್ವಿ ಮಾಡ್ಕೊಂಡ್ ಬಂದೇವ ನಿನಗ ಹೇಳುಲೆ? ಯಾರಂದ್ರ ನಿನಗ ನನಗೆ ಸುದ್ದಿಲ್ಲ ಅಂತ? ನನಗ ಮೊದ್ಲ ಗೊತ್ತೈತೆ ಎಲ್ಲಾನು. ಕೇಳಿದ್ದು ನನ್ನ ಹಿಂಗ ಬೇ ಈ ಹುಡುಗಿನ ಮದ್ವೆ ಅಂತೇಳಿ. ನಾನು ತಡಿಪ ಇನ್ಯಾರ ದಿನ ಅಂದಿದ್ನೆ, ಮದ್ವಿ ಮಾಡ್ಕೊಂಡ ಬಂದ್ಬಿಟ್ಟ. ನಾವು ಎಲ್ಲ ಗೊತ್ತೈತೆ ನನಗ. ನನ್ನ ಮಗ ಹಂಗ ನನಗೆ ಹೇಳುಲೆ ಕೇಳುಲೆ ಏನು ಮಾಡುದಿಲ್ಲ, ನನಗೆ ಹೇಳೇ ಮಾಡ್ಕೊಂಡು ಬಂದಾನೋ. ನೋಡಿ ಯಾಕಿರ್ಜವ, ನೋಡಿಕಿನ್ ಜಲ್ಜವನ್ ಅದೇನೋ ಅಂತಾರಲ್ಲ, ನೆಲಕ್ ಬಿದ್ರು ಮೀಸಿ ಮಣ್ಣಾಗ್ಲಿಲ್ಲ ಅಂತಾರಲ್ಲ ಅಂತಾಕಿಕಿ ಇಟ್ಟೋತನ ಬಾಯಿಗೆ ಬಂದಂಗ ಬೇಯಾಕತ್ತಿದ್ಲ ಮಗನ್ನ ಸಸಿನ. ಈಗ ನಾವೆಲ್ಲ ಬಂದಿವಲ್ಲ ನೋಡಿ ಹೆಂಗಂತಾಳು, ನನಗೂ ಎಲ್ಲ ಗೊತ್ತೈತಂತಾಳ. ಹೂನ ರತ್ನವ, ಮತ್ತೆ ನನಗೆ ಗೊತ್ತಿಲ್ಲ ಅಂದ್ರೆ ಸುಮಾರು ಆಕತಿಕಿದು. ಅದಕ್ಕೆ ಹಂಗ ನಾಟಕ ನಾಟಕ ಮಾಡಕತ್ತಾಳೀಗ. ಹಾ, ಮಕ್ಕದ ಮೇಲೆ ನೋಡಲ್ದ ಸಿಟ್ಟು ಹಂಗ ಒಳಗೆ ಕುದಿಯಾಕತ್ತತಿ. ಆದ್ರೂ ತೋರಿಸ್ಕೋವಾಳ ನಮ್ಮ ಮುಂದೆ. ನಮ್ಮ ಮುಂದೆ ತೋರಿಸ್ಕೊಂಡ್ರೆ ಮತ್ತೆ ಅಸಹ್ಯ ಆಕತಿ, ಜಂಬ ಕೊಚ್ಕೊಕ್ ಆಗುದಿಲ್ಲ. ಕಲ್ಲವ್ವ ಅಷ್ಟು ಕೆದಿ ಕೆದಿ ಕೇಳಾಕತ್ರು ಹೇಳವಾಳ. ಅದ ಮಂದಿದರ ಯಾರ್ದಾರ ಆಗಿತ್ತಂದ್ರ ಇಟ್ಟೋತಿ ಹೆಂಗ ಡಂಗ್ರ ಹೊಡೆದ್ ಬರ್ತಿದ್ಲು. ಈಗ ತಂದೈತಿ ಹೆಂಗದಾಳ್ ನೋಡ್ ಮುಚ್ಕೊಂಡ. ಬೇಬಿ what is this, ನನ್ನ ಕಾಲೆಲ್ಲ ಪೇನ್ ಆಗ್ತಾ ಇದೆ, ಯಾವಾಗ ಒಳಗೆ ಹೋಗೋದು? ಇವ್ರೇನು ಇಲ್ಲೇ ನಿಂತ್ಕೊಂಡು ಬೈತಾ ಇದಾರಲ್ಲ ನಮಗೆ. ನಾನು ಅದಕ್ಕೆ ಹೇಳಿದ್ದು ಹೋಗೋದ್ ಬೇಡ ನಾವು ಹಳ್ಳಿಗೆ ನಿಮ್ಮ ಊರಿಗೆ ಅಂತ, ನೀನೇ ಕರ್ಕೊಂಡು ಬಂದಿದ್ದು. ಇವಾಗ ನೋಡು ನಿಮ್ಮ ತಾಯಿ ಹೆಂಗೆ ಬೈತಿದ್ದಾರೆ ನಮಗೆ.
ಬೇಬಿ ಒಂದ್ ನಿಮಿಷ ಇರು, ಒಳಗ್ ಹೋಗೋಣ.
ಯವ್ವ ಯವ್ವ ಯವ್ವ, ಬೇಬಿ ಅಂತ ನೋಡ್ದ ಗಂಡ ಹೆಂಡತಿಗೆ ಬೇಬಿ ಅನ್ನೋದೇನು, ಹೆಂಡತಿ ಗಂಡಗ್ ಬೇಬಿ ಅನ್ನೋದೇನು? ಯವ್ವ ಎಷ್ಟು ಜೀವದಾರ ಯವ್ವ ಗಂಡ ಹೆಂಡತಿ ಇಬ್ರು. ಜಲ್ಜವ, ನೀನು ನಿನ್ ಗಂಡ ಒಂದಿನಾರ ಹಿಂಗ್ ಮಾತಾಡಿದ್ರೆ ನೋಡಿವ್ವ ನಿನ್ ಮಗನು ಎಷ್ಟು ಜೀವದ ನೋಡಿ ಹೆಂಡತಿ ಮ್ಯಾಲ. ಬೇಬಿ ಅಂತೇಳಿ ಬಾಯ್ ತುಂಬಾ ಕರಿತಾನ ನೋಡಿ ಹೆಂಡತಿನ ಜಲ್ಜವ ನಿನ್ ಮಗ. ಇದ್ದು ನೀನೇ ಹೇಳ್ಕೊಟ್ಟೇನ ಹೆಂಡತಿನ ಬೇಬಿ ಅಂತ ಕರಿಬೇಕಂತ ಹೇಳಿ? ಅಂದ್ರು ಜಲ್ಜವ ನಿನ್ನಂತ ಆಗ್ತಿರ್ಬೇಕು ಬಿಡು. ಮಗ ಲವ್ ಮಾಡಿ ಮದ್ವಿ ಮಾಡ್ಕೊಂಡ್ ಬಂದಾನಂದ್ರು ಎಷ್ಟು ಲಘು ಒಪ್ಕೊಂಡೆಲ್ ನೀನು. ಅಯ್ಯ ರತ್ನವ, ಹಂಗ ಮಾಡಿ ನೀನ? ಜಲ್ಜವ ಅಂದ್ರೆ ಏನಕ್ಕೆ? ಆಕಿ ಆದರ್ಶ ಹೆಣ್ಮಗಳು, ಈ ಊರಿಗೆನ ಆದರ್ಶ ಅತ್ತೆ ಆಗ ಕೊಂಟಾಳಕೀಗ. ನೋಡ, ಮಗ ಲವ್ ಮ್ಯಾರೇಜ್ ಮಾಡ್ಕೊಂಡ್ ಬಂದ್ರು ಒಂದೀಟು ಬೇಜಾರಿಲ್ಲಕ್ಕಿಗೆ. ಮತ್ತು ನನ್ ಮಗಾನ ಅಂತಾಳು, ಬಾಳ ಚಲೋ ಇವ ಜಲ್ಜವ್.
ಯವ್ವಾ ಬೇ, thank you so much ಬೇವ, ನನ್ನ ಪ್ರೀತಿ ಒಪ್ಕೊಂಡಿದ್ದಕ್ಕೆ. ನಾನು ನೀ ಇಷ್ಟ್ ಲಘು ಒಪ್ಕೋತಿ ಅಂತೇಳಿ ಅನ್ಕೊಂಡಿದ್ದಿಲ್ಲ ಬೇವಾ, thanks ಬೇವಾ. ಬೇಬಿ, ನಾನು ನಿನಗೆ ಹೇಳಿದ್ದಿಲ್ಲ ನಮ್ಮವ್ವ ಭಾಳ ಚಲೋ ಅದಾಳು, ನಮ್ಮ ಪ್ರೀತಿನ ಒಪ್ಕೊಂಡು ಒಪ್ಕೋತಾಳ ಅಂತೇಳಿ? ನೋಡಿ ಈಗ ಎಷ್ಟು ಜಲ್ದಿ ಒಪ್ಕೊಂಡ್ಲಮ್ಮವ್ವ. ಬಾ, ನಿನ್ನ ಕಾಲು ನೋಸಾಕತ್ತ ಬಂದಿದ್ದೆಲ್ಲ, ಒಳಗೆ ಹೋಗಿ ರೆಸ್ಟ್ ಮಾಡು ಬಾ ನಾವು.
ಅಲ್ಲ ಹಲ್ಕಟ್ ಬಾಡಿ ನಾನು ನೀನ್ ಲೆಕ್ಕಕ್ಕೆ ತಗೊಂಡಿಲ್ಲ ನೀವ. ಹಂಗ ನನ್ನ ಪ್ರೀತಿ ಒಪ್ಕೊಂಡಿದ್ದಕ್ಕೆ thanks ಬೇ ಅಂತೇಳಿ ಹೋಗೇ ಬಿಟ್ಟ. ಇರ್ಲಿ, ಈ ಕಲ್ಲಿ ಬಂದ್ಲಲ್ಲಿ ಇವತ್ತ ಅದಕ್ಕೆ ಉಳ್ಕೊಂಡಿವ, ಇಲ್ಲ ಅಂದ್ರ ಮಾಡ್ತಿದ್ನಿ ಅವ್ನ ಕತಿ. ಈಗ ಒಂದ್ ಮದ್ವಿ ಮಾಡ್ಕೊಂಡ್ ಬಂದಿದ್ದ, ಇನ್ನೊಂದ್ ಮದ್ವಿನ ಮಾಡ್ತಿದ್ನಿ ಒಂದು. ಈ ಬಿಡಾಡ್ಯಾರ ಮುಂದೆ ಜಗಳ ಮಾಡಿದ್ರೆ ಮತ್ತೆ ಅದನ್ನ ಆಡ್ಕೊಂಡು ನಕ್ಕೊಂಡು ಊರಿಗೆಲ್ಲ ಡಂಗ್ರ ಹೊಡೆದ ನನ್ನೇನು ಇವ್ರಾಗ ವರ್ಲ್ಡ್ ಫೇಮಸ್ ಮಾಡ್ಬಿಡ್ತಾರೆ ಇವ್ರು. ಇರ್ಲಿ, ನನ್ನ ಮನ್ಯಾಗ ಇರ್ತಾಳಲ್ಲ ಈಗ ಸಸಿ, ಮಾಡ್ತಾನಿಕಿನ ನಾಲ್ಕು ದಿನಕ್ಕೆ ಓಡಿ ಹೋಗಿರ್ಬೇಕಿಕಿ, ಹಂಗೆ ಮಾಡ್ತಾನಿಕಿನ. ಅಲ್ಲ, ಈ ಜಲ್ಜವ್ ಎಟ್ ಲಘು ಒಪ್ಕೊಂಡಲ್ ಸೊಸಿನ ಒಳಗೆ ಹೋಗಕ್ ಬಿಟ್ಟ ಬಿಟ್ಲವ್ರ ಇಬ್ಬರ್ನು. ನಾ ಅನ್ಕೊಂಡಿದ್ದೆ ಇಲ್ವಾ ಈಗ ಹುಯ್ ಅಂತೇಳಿ ಓನ್ಯಾಗ ನಿಂದಿರ್ತಾಳು, ಸೊಸಿನ ಮಗನ ಹೊಳ್ ಕಳಿಸ್ತಾಳು ಅಂತ ಅನ್ಕೊಂಡಿದ್ನ್ಯಾ ನಾನು.
ಅಯ್ಯ ಗಿರ್ಜವ, ಹಂಗಲ್ಲಕಿದ್ ನಾಟಕ. ಈಗ ನಾವು ನೋಡಾಕ್ ಬಂದೀವಲ್ಲ, ನಮ್ಮ ಮುಂದೆ ಅಸಹ್ಯ ಆಕತ್ ಮತ್ತು ಮಗ ಹೇಳುಲೆ ಮದ್ವಿ ಮಾಡ್ಕೊಂಡ್ ಬಂದಾನಂದ್ರ ಅದಕ್ಕೆ ಸುಮ್ಮನೆ ಆದ್ಲಕ್ಕೆಲ್ಲ ಗೊತ್ತೈತೆ ಅನ್ನಾರಂಗ. ನಾಟಕ ನಾಟಕಕ್ಕಿದಷ್ಟ ನೋಡುನ್ ತಡಿ ಎಷ್ಟು ದಿನ ನಾಟಕ ಮಾಡ್ತಾಳಂತೇಳಿ. ಅದೇನು ಒಂದೇ ದಿನದ ಆಕೇನ್ ಸಸಿ ಒಂದೇ ದಿನ ಇದ್ದು ಹೋಗಕ್ ಬಂದಾಳನ? ಇಲ್ಲೇ ಇರ್ಬೇಕಾಕಿ ಜೀವನ ಪೂರ್ತಿ. ಹಂಗ ನೋಡ್ ನೀನು ಅತ್ತಿ ಸಸಿ ನಡಕ ಹತ್ತತ್ ಬೆಂಕಿ ನೋಡುನಂತ ನಾವು ನೋಡಿ ಮಜಾ ತಗೊಳುನಂತ. ನಮಗ ಎಷ್ಟ್ ಸತ ಜಗಳ ಹಚ್ಚಿಲಿಕ್ಕಿ ನಮ್ಮ ಮನಿಗೊಳಗ ನೋಡೇ ಬಿಡು ನಾವು ಈ ಜಲ್ಜವ್ನ. ಈಗ ಹೊಟ್ಯಾಗ ಸಂಕಟ ಐತ್ ಹಂಗ, ಈಗ ನಮ್ಮ ಮುಂದೆ ಏನಾರ ಅಂದ್ರ ನಾವು ಬಿಡುದಿಲ್ಲಕಿನ ಅಂತ ಹೇಳಿ ಓಡಿ ಹೋದ್ಲೀಗ. ನೋಡುಲೇ ನಾವು ನೋಡೇ ಬಿಡುನಕಿನ. ಹ್ಞೂ ವಾ, ನನ್ ಮತ್ತೆ ಯಾಕ ತಲೆ ನುಸಾಕತ್ತೀವ? ಇಷ್ಟೋತನ ಇಲ್ಲಿ ಜಗಳಿತ್ತಲ್ಲ, ಅದಕ್ಕೆ ತಲೆನೋವು ನೆನಪಾಗಿದ್ದಿಲ್ಲ ನನಗ. ಈಗ ಮತ್ತೆ ತಲೆ ನುಸಾಕತ್ತಿ ನೋಡು. ಮತ್ತೆ ಯಾರ ಜಗಳ ನೋಡಕ್ ಹೋಗುದ್ನ ಈಗ ತಲೆನೋವು ಕಡಿಮೆ ಮಾಡಾಕ. ಯಾರ್ದಾರ ಜಗಳ ಅದು ನೋಡಕತ್ತೀವಿ ಅಂದ್ರ ನೆನಪಾಗುದಿಲ್ಲ ಈ ನೋವು ಅದು. ಯಾರ್ದು ಏನು ಇಲ್ಲ, ಅದು ಸುಮ್ಮನೆ ಇದ್ದಾಗನ ಚಲೋ ಆಗ್ಬಿಡ್ತಾವ ಇವು. ಯಾರ್ ಜಗಳ ಹುಡ್ಕುದ್ವಾ ಇನ್ನ? ಯಾರ್ ಜಗಳ ಮಾಡಕತ್ತಾರ ಊರಾಗ? ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.